ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹಣದಲ್ಲಿ ಸರ್ಕಾರದಿಂದ ಬಹುದೊಡ್ಡ ಬದಲಾವಣೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಈ ಒಂದು ಬದಲಾವಣೆ ಏನಾಗಿದೆ ಇದನ್ನ ಎಲ್ಲ ಫಲಾನುಭವಿಗಳು ಕೂಡ ಅಪೋಸ್ ಮಾಡ್ತಾರೆ. ಯಾಕಂದರೆ ಆ ರೀತಿಯಾದಂಥ ಬದಲಾವಣೆಯನ್ನು ತಂದಿದ್ದಾರೆ. ಇನ್ನು ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಯೋಜನಾ ಹಣ ಬರ್ತಾ ಇಲ್ಲ, ಹಣ ಬರೋದು ನಿಂತೋಗ್ಬಿಟ್ಟಿದೆ, ಇನ್ನು ಮುಂದೆ ಬರಲ್ವಂತೆ ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ಸುದ್ದಿಗಳು ಬರ್ತಾ ಇದೆ. ಇಲ್ಲಿ ಸ್ವತಃ ಫಲಾನುಭವಿಗಳೇ ಹೇಳ್ತಾ ಇದ್ದಾರೆ. ಮೀಡಿಯಾದವರೆಲ್ಲ ಹೋಗಿ ಕೇಳಿದಾಗ ಹಣ ನಿಂತೋಗಿದೆ, ಬರ್ತಾ ಇಲ್ಲ, ಸ್ಟಾಪ್ ಮಾಡಿದಾರಂತೆ, ಸರ್ಕಾರದ ಬಳಿ ಹಣ ಇಲ್ಲಂತೆ, ಸೊ ಕೊಡಲ್ಲಂತೆ, ಇನ್ನು ಮುಂದೆ ಈ ರೀತಿ ಎಲ್ಲ ಮಾತುಗಳು ಕೂಡ ಬರ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ, ಏನೆಲ್ಲ ಬದಲಾವಣೆಗಳು ಆಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡ್ತಾ ಹೋಗಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ತಪ್ಪದೇ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ ತುಂಬಾ thanks ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಆ ಹಣದಲ್ಲಿ ತೊನ್ ಒಂದು ದೊಡ್ಡ ಬದಲಾವಣೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇವಾಗ ಆಲ್ಮೋಸ್ಟ್ ಒಂದು ಮೂರು ತಿಂಗಳಿಂದ ಹಣ ಬಂದಿಲ್ಲ. ಸರ್ಕಾರದ ಬಳಿ ಕೇಳಿದಾಗ ಅವ್ರು ಹೇಳ್ತಾ ಇದ್ದಾರೆ ಟೆಕ್ನಿಕಲ್ ಇಶ್ಯೂಸ್ ಇದೆ, ಸೊ ಹಾಗಾಗಿ ಹಣ ಹಾಕೋಕ್ಕಾಗ್ತಾ ಇಲ್ಲ, ಅದನ್ನೆಲ್ಲ ಸರಿ ಮಾಡ್ತಾ ಇದ್ದೀವಿ, ಆದಷ್ಟು ಬೇಗ ಅತಿ ಶೀಘ್ರದಲ್ಲೇ ನಾವು ಹಣ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಟೂ ಮಂತ್ಸಿಂದನೂ ಕೂಡ ಇದೇ ರೀತಿಯಾಗಿ ಹೇಳ್ತಾ ಬರ್ತಾ ಇದ್ದಾರೆ. ಡಿಸೆಂಬರಲ್ಲೇ ಹಣ ಕೊಡ್ತೀವಿ ಅಂದ್ರೆ ಹದಿನಾರನೇ ಕಂತಿನ ಹಣ ಡಿಸೆಂಬರಲ್ಲಿ ಫೈನಲಿ ಕೊಡಲಿಲ್ಲ. ಜನವರಿನಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಕೊಡ್ತೀವಿ ಅಂದರು, ಸಂಕ್ರಾಂತಿ ಹಬ್ಬಕ್ಕೂ ಕೂಡ ಬರಲಿಲ್ಲ. ಜನವರಿ ಮಂತ್ ಎಂಡಷ್ಟರಲ್ಲಿ ಕೊಡ್ತೀವಿ ಅಂದರು, ಜನವರಿ ಮಂತ್ ಎಂಡಲ್ಲೂ ಕೂಡ ಬರಲಿಲ್ಲ. ಇನ್ನು ಫೆಬ್ರವರಿ ಮೊದಲನೇ ವಾರದಲ್ಲಿ ಕೊಡ್ತೀವಿ ಅಂದರು, ಮೊದಲನೇ ವಾರನೂ ಕೂಡ ಮುಗಿಯೋಕೆ ಬಂತು, ಮೊದಲನೇ ವಾರದಲ್ಲೂ ಕೂಡ ಹಣ ಬರಲಿಲ್ಲ. ಹಾಗಾದರೆ ಇನ್ನು ಯಾವಾಗ ಕೊಡ್ತಾರೆ? ಮೇ ಬಿ ಕೊಡಲ್ವೇನೋ, ಇನ್ನು ಸ್ಟಾಪ್ ಆಗೋಯ್ತೇನೋ, ನಿಂತೋಯ್ತೇನೋ, ಈ ರೀತಿ ಎಲ್ಲ ಜನಗಳು ಕೂಡ ತಿಳ್ಕೊತಾ ಇದ್ದಾರೆ. ಒಂದಿಷ್ಟು ಜನ ಕಮೆಂಟನ್ನು ಕೂಡ ನೋಡಿದೆ, ನಾವು ಇದರಿಂದನೇ ಎಷ್ಟೋ ಜೀವನ ಮಾಡಿ ನಡೆಸ್ತಾ ಇದ್ವಿ, ಎಷ್ಟೋ ಹೆಲ್ಪ್ ಆಗ್ತಾಯಿತ್ತು, ಮೆಡಿಸಿನ್ಗೆ ಆಗ್ತಾಯಿತ್ತು, ಮಕ್ಕಳು ವಿದ್ಯಾಭ್ಯಾಸಕ್ಕೆ ಆಗ್ತಾಯಿತ್ತು, ಮನೆ ಖರ್ಚಿಗೆ ಆಗ್ತಾಯಿತ್ತು, ಈ ರೀತಿ ಎಲ್ಲ ಕೂಡ ಕಮೆಂಟ್ ಮಾಡಿದ್ದಾರೆ. ಯಾಕಂದರೆ ಈ ಗೃಹಲಕ್ಷ್ಮಿ ಯೋಜನೆ ಹಣ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಎಲ್ಲ ಎಷ್ಟೋ ಜನ ಡಿಪೆಂಡ್ ಆಗಿಬಿಟ್ಟಿದ್ದಾರೆ ಆ ಒಂದು ಹಣದ ಮೇಲೆ. ಸೊ ಹಾಗಾಗಿ ಅವರೆಲ್ಲ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ, ಹಣ ನಿಲ್ಲಿಸೋದು ಬೇಡ, ಕೊಡಿ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ಸರ್ಕಾರ ಇಷ್ಟು ದಿನ ಟೆಕ್ನಿಕಲ್ ಇಶ್ಯೂಸ್ ಇತ್ತು, ಸೊ ಹಾಗಾಗಿ ಹಾಕೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ರು. ಇವಾಗ ಒಂದು ದೊಡ್ಡ ಬದಲಾವಣೆ ಮಾಡಿದ್ದಾರೆ ಅಂತ ಹೇಳಿದ್ನಲ್ಲ, ನಿಜವಾಗ್ಲೂ ಇದೆಲ್ಲ ಫಲಾನುಭವಿಗಳು ಕೂಡ ವಿರುದ್ಧವಾಗಿ ಹೇಳ್ತಾರೆ. ಯಾಕಂದರೆ ಯಾರಿಗೂ ಕೂಡ ಇದು ಈ ಒಂದು ಬದಲಾವಣೆ ಇಷ್ಟ ಆಗೋದಿಲ್ಲ. ಹೀಗೆ ಇಷ್ಟು ದಿನ ಏನಾಗ್ತಿತ್ತು ಅಂದರೆ ಹಣನ ಡೈರೆಕ್ಟಾಗಿ ಸರ್ಕಾರದಿಂದನೇ ಬಿಡುಗಡೆ ಮಾಡ್ತಾಯಿದ್ರು, ಡೈರೆಕ್ಟಾಗಿ ಫಲಾನುಭವಿಗಳ ಖಾತೆಗಳಿಗೆ ಬರ್ತಾಯಿತ್ತು ಹಣ. ಇನ್ನು ಮುಂದೆ ಏನು ಮಾಡ್ತಾರೆ ಅಂತಂದರೆ ಪಂಚಾಯಿತಿ ವ್ಯಾಪ್ತಿಗೆ ಬಿಡುಗಡೆ ಮಾಡ್ತಾರಂತೆ, ಇನ್ನು ಪಂಚಾಯಿತಿ ವ್ಯಾಪ್ತಿಯಿಂದ ನಿಮ್ಮ ಖಾತೆಗಳಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಇದು ಹೇಳ್ಬೇಕಂದ್ರೆ ಈ ಒಂದು ಬದಲಾವಣೆ, ಈ ಒಂದು ನಿರ್ಧಾರ ನಿಜವಾಗ್ಲೂ ಚೆನ್ನಾಗಿಲ್ಲ. ಯಾಕಂದರೆ ಇವಾಗ ಪಟ್ಟ ಪಂಚಾಯಿತಿ ವ್ಯಾಪ್ತಿಗೆ ಹಣ ಕೊಡ್ತಾರೆ, ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ತಾರೆ. ಈಗ ಸರ್ಕಾರದಿಂದ ಹೋಗಿ ಕೇಳಿದರೆ ಪಂಚಾಯಿತಿ ವ್ಯಾಪ್ತಿಲಿ ಏನೋ ಕೊಟ್ಟಿದ್ದೀವಿ ನಾವು, ಅಲ್ಲಿ ಬಂದಿಲ್ಲ ಅನ್ಸುತ್ತೆ, ಅಲ್ಲೇ ಹೋಗಿ ಕೇಳ್ಕೊಳ್ಳಿ ಅಂತ ಈ ರೀತಿ ನೆಗೆಟಿವ್ ಆಗು ಕೂಡ ಹೇಳೋ ಚಾನ್ಸಸ್ ಇರುತ್ತೆ. ಇನ್ನು ಪಂಚಾಯಿತಿ ವ್ಯಾಪ್ತಿಗೆ ಹೋದರೆ ಅಲ್ಲಿ ಅವ್ರಿಗೆ ದುಡ್ಡು ಮಾಡ್ಕೊಳ್ಳೋದಕ್ಕೆ ಇನ್ನೊಂದು ದಾರಿ ಸಿಕ್ಕದಾಗೆ ಆಗ್ಬಿಡುತ್ತೆ. ಇವಾಗ ನೀವೇನಾದರೂ ಹಣ ಬಂದಿಲ್ಲ, ಎರಡು ತಿಂಗಳಿಂದ ಮೂರು ತಿಂಗಳಿಂದ ಹಣ ಬಂದಿಲ್ಲ ಅಂತ ಹೋಗಿ ಚೆಕ್ ಮಾಡ್ಸೋದಕ್ಕೆ ಹೋದಾಗ ಅಲ್ಲಿ ಒಂದು ಐನೂರು ರೂಪಾಯಿ ಕೊಡಿ, ನಿಮ್ದು ಹಣ ಬರೋ ಬರೋ ಥರ ಮಾಡ್ಕೊಡ್ತೀವಿ, ಚೆಕ್ ಮಾಡ್ಕೊಡ್ತೀವಿ, ಈ ರೀತಿ ಎಲ್ಲ ಮೋಸಗಳು ತುಂಬ ನಡೆಯೋ ಚಾನ್ಸಸ್ ಇರುತ್ತೆ. ಎಷ್ಟೋ ಜನ ಇವಾಗ ಹೇಳ್ತಾ ಇದ್ದಾರೆ, ನೀವು ಹಣ ಕೊಡದೇ ಇದ್ರೂ ಪರವಾಗಿಲ್ಲ, ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಾತ್ರ ಹಣ ಕೊಡಬೇಡಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಯಾಕಂದರೆ ಅಲ್ಲಿ ಅಷ್ಟು ಮೋಸ, ಅಷ್ಟು ದಂಧೆ ಎಲ್ಲ ನಡೆಯುತ್ತೆ, ಅಂದರೆ ದುಡ್ಡಿನ ದಂಧೆ ಎಲ್ಲ ನಡೆಯುತ್ತೆ. ಸೊ ಹಾಗಾಗಿ ಜನಗಳೇ ಹೇಳ್ತಾ ಇದ್ದಾರೆ, ಬೇಡ ನೀವು ಹಣ ಕೊಡದೇ ಇದ್ರೂ ಪರವಾಗಿಲ್ಲ, ಪಂಚಾಯಿತಿ ವ್ಯಾಪ್ತಿಗೆ ಹಣನ ಮಾತ್ರ ಕೊಡಬೇಡಿ. ಇಷ್ಟು ದಿನ ಡೈರೆಕ್ಟಾಗಿ ಬರ್ತಾಯಿತ್ತು, ಇವಾಗ ಯಾಕೆ ನಿಮಗೆ ಕೊಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಇಷ್ಟು ಕೇಳ್ತಾ ಇದ್ದಾರೆ. ಅಲ್ಲಿ ಸರ್ಕಾರದಿಂದ ಏನು ಉತ್ತರ ಬರ್ತಾ ಇದೆ ಅಂದರೆ, ನಮಗೆ ಇದು ಕೆಲಸ ಜಾಸ್ತಿ ಆಗ್ತಾ ಇದೆ ಇದ್ರದ್ದು, ಸೊ ಹಾಗಾಗಿ ಮಾಡೋಕ್ಕಾಗ್ತಾ ಇಲ್ಲ, ಪಂಚಾಯಿತಿ ವ್ಯಾಪ್ತಿನಲ್ಲಿ ಕೊಟ್ಟರೆ ನಮಗೆ ಸ್ವಲ್ಪ ರಿಲೀಫ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಈ ಒಂದು ಬದಲಾವಣೆ ಯಾರಿಗೂ ಕೂಡ ಇಷ್ಟ ಆಗಲ್ಲ. ನಾನು ಹೇಳ್ದಾಗೇನೆ ಆ ಹೇಳ್ದಾಗೇನೆ ಇನ್ನು ಲಂಚ ಕೇಳೋದು, ಇವಾಗ ಎರಡು ಮೂರು ತಿಂಗಳಿಂದ ಹಣ ಬಂದಿಲ್ಲ ಅಂತಂದರೆ ಐನೂರು ರೂಪಾಯಿ ಕೊಡಿ, ಸಾವಿರ ರೂಪಾಯಿ ಕೊಡಿ, ನಿಮ್ಗೆ ಹಣ ಬರೋ ರೀತಿ ನಾವು ಮಾಡ್ಕೊಡ್ತೀವಿ, ಈ ರೀತಿ ಮಧ್ಯವರ್ತಿಗಳೆಲ್ಲ ಕೂಡ ಉಟ್ಕೊಂಡ್ಬಿಡ್ತಾರೆ. ಸೊ ಈ ರೀತಿ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸರ್ಕಾರ ಇವಾಗ ಹೇಗೆ ಕೊಡ್ತಾ ಇದ್ದಾರೆ ಅದೇ ರೀತಿಯಾಗಿ ಕೊಟ್ಟರೆ ಸರ್ಕಾರಕ್ಕೂ ನಿಜವಾಗ್ಲೂ ಒಂದು ಒಳ್ಳೆ ಒಪಿನಿಯನ್ ಇರುತ್ತೆ ಅಂತಲೇ ಹೇಳ್ಬೋದು. ಅಥವಾ ನಿಲ್ಲಿಸ್ಬಿಟ್ರೆ ಬೈಕೊಂಡು ಸುಮ್ಮನಾಗ್ಬಿಡ್ತಾರೆ. ಈ ರೀತಿ ಪಂಚಾಯಿತಿ ಕೊಡೋದು, ಪಂಚಾಯಿತಿಯವ್ರು ಅರ್ಧ ದುಡ್ಡು ತಿನ್ನೋದು, ಫಲಾನುಭವಿಗಳಿಗೆ ಸರ್ದೇ ಸರಿಯಾಗಿ ಬರದೇ ಇರೋದು, ಇನ್ನು ಸರ್ಕಾರಕ್ಕೆ ಹೋಗಿ ಕೇಳಿದರೆ ನಾವು ಪಂಚಾಯಿತಿ ಕೊಟ್ಟಿದ್ದೀವಿ ಅಲ್ಲಿ ಹೋಗಿ ವಿಚಾರಿಸ್ಕೊಳ್ಳಿ ಅನ್ನೋದು, ನಿಜವಾಗ್ಲೂ ಇದೆಲ್ಲ ಚೆನ್ನಾಗಿರೋದಿಲ್ಲ ಅಂತಲೇ ಹೇಳ್ಬೋದು. ಸರ್ಕಾರ ಕೊಡೋದಿತ್ತಂದರೆ ಡೈರೆಕ್ಟಾಗಿ ಫಲಾನುಭವಿಗಳ ಖಾತೆಗೆ ಹಾಕಿದರೆ ಎಷ್ಟೋ ಬೆಟರ್ ಅಂತಲೇ ಹೇಳ್ಬೋದು. ಆದಷ್ಟು ಬೇಗ ಹದಿನಾರು ಹದಿನೇಳನೇ ಕಂತಿನ ಹಣನ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನೋಡೋಣ ಯಾವಾಗ ಹಾಕ್ತಾರೆ. ಇವಾಗ ಪಂಚಾಯಿತಿ ಕೊಡ್ತೀವಿ ಅಂತ ಹೇಳಿದಾರಲ್ವ, ಈಗ ಒಂದು ಹೊಸ ಬದಲಾವಣೆ ಮಾಡಿದಾರಲ್ವ, ಇದು ಈ ಬದಲಾವಣೆ ತೋರಿಸ್ಕೊಂಡು ಇನ್ನೂ ಒಂದು ತಿಂಗಳು ಎರಡು ತಿಂಗಳು ಲೇಟ್ ಆದರೂ ಕೂಡ ಆಗ್ಬೋದು, ಹೇಳೋಕ್ಕಾಗಲ್ಲ. ಅಥವಾ ನಿಲ್ಲಿಸಿದ್ರು ಕೂಡ ನಿಲ್ಲಿಸ್ಬೋದು, ಹೇಳೋಕ್ಕಾಗಲ್ಲ ಖಂಡಿತವಾಗ್ಲೂ. ಆದರೆ ಸಾಕಷ್ಟು ಬಾರಿ ಹೇಳ್ತಾರೆ ಎಲ್ಲ ಸಚಿವರು ಕೂಡ, ಹಣ ಮಾತ್ರ ನಿಲ್ಲಿಸೋದಿಲ್ಲ, ಲೇಟ್ ಆದರೂ ಕೂಡ ಕೊಡ್ತೀವಿ ಬಟ್ ಸ್ಟಾಪ್ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ನಿಜವಾಗ್ಲೂ ಸ್ಟಾಪ್ ಮಾಡ್ತಾರೋ ಕೊಡ್ತಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ನಾ ಹೇಳ್ದಂಗೆ ಹದಿನಾರನೇ ಕಂತಿನ ಹಣ ಒಂದು ಸ್ವಲ್ಪ ಜನಕ್ಕೆ ಬಂದಿದೆ, ಬಂದು ಸ್ಟಾಪ್ ಆಗಿದೆ ಅನಿಸುತ್ತೆ ಬಹುಶಃ. ನೋಡೋಣ ಮತ್ತೆ ಏನಾದರೂ ಬಿಡುಗಡೆ ಮಾಡ್ತಾರಾ ಅಥವಾ ಏನಾದರೂ ಕ್ಯಾನ್ಸಲ್ ಮಾಡ್ತಾರಾ ಅಥವಾ ಸರ್ಕಾರದಿಂದನೇ ಡೈರೆಕ್ಟಾಗಿ ಹಾಕ್ತಾರಾ ಅಥವಾ ಪಂಚಾಯತಿಗೆ ಕೊಟ್ಟು ಈ ಒಂದು ಬದಲಾವಣೆಯನ್ನು ತರ್ತಾರಾ, ಖಂಡಿತವಾಗ್ಲೂ ಗೊತ್ತಿಲ್ಲ. ಸರ್ಕಾರ ಏನೇನು ಡಿಸಿಷನ್ ತೊಗೊಳುತ್ತೋ ನಾವು ಅದ್ರ ಜೊತೆಗೆ ಹೋಗ್ತಾ ಇರಬೇಕಷ್ಟೇ. ಈಗ ಜನಗಳ ಅಭಿಪ್ರಾಯ ಏನೂ ಕೇಳ್ತಾ ಇಲ್ಲ, ಸರ್ಕಾರ ಹೇಗೆ ಕೊಡ್ತಾ ಹೋಗುತ್ತೋ ಆ ರೀತಿ ಜನಗಳು ಕೂಡ ಕೇಳ್ಕೊತಾ ಇಸ್ಕೊತಾ ಹೋಗ್ತಾ ಇದ್ದಾರೆ. ಇದಿಷ್ಟು ಒಂದು ದೊಡ್ಡ ಬದಲಾವಣೆ ಮಾಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋದಲ್ಲಿ ಎಲ್ಲ ಇನ್ಫಾರ್ಮೇಷನ್ನು ಕೂಡ ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ದಯವಿಟ್ಟು ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್.